ಸರ್, ಈಗ ಆಲ್ರೆಡಿ ನಮ್ಮ ಚೋಳನಾಯಕನ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ನಮ್ಮ ಜೊತೆಲಿದ್ದಾರೆ. ಸರ್, ಚೋಳರ ಕಾಲದ ದೇವಸ್ಥಾನ ಇವತ್ತೊಂದು ಪುನರ್ ನಿರ್ಮಾಣಕ್ಕೆ ಕೈ ಹಾಕಿದ್ದೀರಾ, ಹೇಗೆಲ್ಲ ಬಂದಿದೆ ಸರ್?
ದೇವಸ್ಥಾನ ಭಾಳ ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇದ್ದೀರಾ.
ಎಷ್ಟೆಲ್ಲ ದೇವರುಗಳು ಈ ದೇವಸ್ಥಾನಗಳು ಇದೆ, ತುಂಬಾ ಬಸವಣ್ಣ ಇದೆ ಮತ್ತೆ ಇದೆಲ್ಲ ಇದೆ ಅಂತ.
ನಮ್ಮ ಚೋಳನಾಯಕನಹಳ್ಳಿ ಗ್ರಾಮದಲ್ಲಿ ವಿಘ್ನೇಶ್ವರನ ಗಣೇಶನ ದೇವಸ್ಥಾನ ಇದೆ, ಮತ್ತು ಬಸವಣ್ಣನ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಕಾಲ ಬೈರ್ಲಿಂಗೇಶ್ವರನ ದೇವಸ್ಥಾನ ಇದೆ. ಮತ್ತು ಇಲ್ಲಿ ಈಗ ಹೊಸ್ದಾಗಿ ಅಂದರೆ ಹಳೆ ದೇವಸ್ಥಾನ ಇದು ತೆಗೆದ್ಬಿಟ್ಟು ಈಗ ಹೊಸ್ದಾಗಿ ನೂತನವಾಗಿ ಮಾರಮ್ಮನ ದೇವಸ್ಥಾನ ಮಾಡಿದ್ವಿ. ಮತ್ತು ದನಿನ ಮಾರಮ್ಮನ ದೇವಸ್ಥಾನ ಇದೆ, ಪಟ್ಲದಮ್ಮನ ದೇವಸ್ಥಾನ ಇದೆ, ಭಜನೆ ಮನೆ ಇದೆ, ರಾಮ ಮಂದಿರ ಐತೆ, ಮತ್ತು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಇದೆ. ಸುಮಾರು ಹತ್ತು ಹಲವು ದೇವಸ್ಥಾನ ನಮ್ಮ ಊರಿನಲ್ಲಿದೆ.
ಸೊ ಇವತ್ತು ಎಸ್ಪೆಷಲಿ ನಮ್ಮ ಅರುಣ್ ಯೋಗಿರಾಜ್ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್, ಯಾಕಂದ್ರೆ ಬಾಲರಾಮನ್ ನಮ್ಮ ಮನೆ ವಿಗ್ರಹ ಕೆತ್ತಿದಂಥವ್ರು ಇವತ್ತು ತಮ್ಮ ದೇವಸ್ಥಾನದ ವಿಗ್ರಹ ಕೂಡ ಕೆತ್ತಿದ್ದಾರೆ. ಸೊ ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಅರುಣ್ ಯೋಗಿರಾಜ್ ಅವರು ನಾವು ಬೇರೆ ಕಡೆ ವಿಗ್ರಹ ಮಾಡೋಕ್ಕೆ ಹೋದೋ, ಸರಿ ಬೇಡ ಅವ್ರ ಕೈಲೇ ಮಾಡ್ಸೋಣ ಅಂತ ಎಲ್ಲರೂ ಊರಿನವರೆಲ್ಲ ತೀರ್ಮಾನ ಮಾಡಿದ್ರು. ಹೋದ ಅವರು ಎಲ್ಲ ಏನು ಹೇಳಿದ್ರು, ಆ ಮೂರು ವರ್ಷ ನಾಲ್ಕು ವರ್ಷ ಆದರೂ ವಿಗ್ರಹ ಕೊಡಲ್ಲ ಅಂದರು. ಅದೇನೋ ಗೊತ್ತಿಲ್ಲ, ನಮ್ಮೂರು ಮಾರಮ್ಮ ತಾಯಿ ದಯ ಅವ್ರ ಮೇಲೆ ಇತ್ತು. ಐದು ತಿಂಗಳು ಆರು ತಿಂಗಳುಗಳು ನಮಗೆ ವಿಗ್ರಹ ಕೊಟ್ಬಿಟ್ರು. ಭಾಳ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಶ್ರೀರಾಮಚಂದ್ರನ ವಿಗ್ರಹ ಯಾವ ರೀತಿ ನಗುಮುಖದಲ್ಲದು ಅದಕ್ಕಿಂತ ನಗುಮುಖದಲ್ಲಿ ನಮ್ಮೂರು ಮಾರಮ್ಮ ತಾಯಿ ದೇವಸ್ಥಾನ ವಿಗ್ರಹ ನಗುಮುಖದಲ್ಲಿ ಚೆನ್ನಾಗಿದೆ ಸರ್.
ಸೊ ಇವತ್ತು ಯಾವೆಲ್ಲ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಸರ್?
ಇವತ್ತು ನಮ್ಮ ಚಿತ್ರದುರ್ಗ ಸ್ವಾಮೀಜಿಗಳು ಮತ್ತು ದೇವ್ರ ಮಠ ಸ್ವಾಮೀಜಿಗಳು, ನಿರ್ಮಲಾನಂದ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ನಂಜಾವಧೂತ ಸ್ವಾಮೀಜಿಗಳು ಅವರು ಆರು ಗಂಟೆಗೆ ಬರ್ತಾವ್ರೆ. ಇನ್ನು ಮೂರ್ನಾಲ್ಕು ಜನ ಅವರು ಅಲ್ಲದೆ ಐದಾರು ಜನ ಸ್ವಾಮೀಜಿಗಳು ಇವತ್ತು ಬರ್ತಾರೆ. ಮತ್ತು ನಾಳೆ ಉಳ್ಕೆ ಇರೋಂಥ ಹದಿನೈದು ಹದಿನಾರು ಜನ ಸ್ವಾಮೀಜಿಗಳು ಬರ್ತಾರೆ.
ಸುಮಾರು ಒಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಸ್ವಾಮೀಜಿಗಳು ಬರ್ಬೋದಾ ಸರ್?
ಇಪ್ಪತ್ತೊಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ಜನ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಸೊ ಎಲ್ಲ ಭಕ್ತರಿಗೆ ತಾವು ಏನು ಹೇಳೋದಾದ್ರೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಭಕ್ತಾದಿಗಳಿಗೆ ಈ ಟ ಈ ಸಮಯದಲ್ಲಿ ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಈ ನಮ್ಮ ಮಾರಮ್ಮ ದೇವಿಯ ದೇವಸ್ಥಾನದ ಅಭಿವೃದ್ಧಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಶ್ರಮಿಸಿದ್ದಾರೆ. ಆಮೇಲೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಈ ದೇ ದೇವಿಗೆ ದೇವಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಸೇವೆ ಸಲ್ಲಿಸಿದ್ದಾರೆ. ಆ ಎಲ್ರಿಗೂ ಈ ಮಾರಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಇದು ಮಾಗಡಿ ಮುಖ್ಯ ರಸ್ತೆಯಲ್ಲಿರುವ ಚೋಳನಾಯಕನಹಳ್ಳಿ ಗ್ರಾಮದಲ್ಲಿದೆ. ಇದೊಂದು ಐತಿಹಾಸಿಕ ಚೋಳರ ಕಾಲದ ದೇವಾಲಯ. ಸೊ ಎಲ್ಲ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಬೇಕು, ಆಶೀರ್ವಾದ ಪಡಿಬೇಕು ಅಂತ ಹೇಳಿ ಹೇಳ್ತಾ ಇದ್ದೀವಿ. ಕ್ಯಾಮರಾಮನ್ ವೆಂಕಟೇಶ್ ಜೊತೆ ಮೋಹನ್ ಕುಮಾರ್.